ಇನ್ನು ಅನಂತಕುಮಾರ್ ಹೆಗಡೆ ಮಾತಿಗೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಕೆಂಡ ಉಗುಳಿದ್ದಾರೆ. ಅನಂತಕುಮಾರ್ ಹೆಗಡೆ ಹದ್ದು ಮೀರಿ ವರ್ತಿಸ್ತಿದ್ದಾರೆ, ಲಕ್ಷ್ಮಣ ರೇಖೆ ದಾಟಿ ಮಾತನಾಡ್ತಿದ್ದಾರೆ ಅಂತ ಶೆಟ್ಟರ್ ಹೇಳಿದರು. ಇನ್ನು ಸಂತೋಷ್ ಲಾಡ್ ಮಾತನಾಡಿ, ನಾವು ಕೂಡ ಹೀಗೆ ಎಲ್ಲರ ವಿರುದ್ಧ ಮಾತನಾಡಬಹುದು, ಇದು ನಮ್ಮ ಸಂಸ್ಕೃತಿ ಅಲ್ಲ ಅಂತ ಲಾಡ್ ಹೇಳಿದರು.
ನೋಡ್ರಿ, ನಾನು ಹಲವಾರು ಬಾರಿ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿದ್ದೇನೆ, ರಾಜಕಾರಣದಲ್ಲಿ ಒಂದು ಡಿಸೆನ್ಸಿ ಬೇಕು, ಸ್ಟೇಟ್ಸ್ಮನ್ಶಿಪ್ ಬೇಕು. ಅನಂತಕುಮಾರ್ ಹೆಗಡೆ ಅದನ್ನೆಲ್ಲವನ್ನೂ ಮೀರ್ತಾರೆ. ಲಕ್ಷ್ಮಣ ರೇಖೆ ಅನ್ನೋ ಒಂದು ಇರ್ತದೆ, ಅದೆಲ್ಲ ಮೀರಿ ಮಾತಾಡಿದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ, ಜನ ಅದಕ್ಕೆ ಸ್ಪಂದನೆ ಮಾಡೋದಿಲ್ಲ. ಸಂವಿಧಾನಬದ್ಧ ಸಂವಿಧಾನಾತ್ಮಕವಾದಂಥ ಹುದ್ದೆ, ಪ್ರೈಮ್ ಮಿನಿಸ್ಟರ್ ಹುದ್ದೆ, ಸಂವಿಧಾನಾತ್ಮಕ ಹುದ್ದೆ. Narendra Modi elected representative, elected prime minister from the people of the India. Siddaramaiah is elected C M of the Karnataka people. ಅಂಥವ್ರ ಬಗ್ಗೆ ನೀವು ಕೀಳಾಗಿ ಮಾತಾಡಿದರೆ, ಈಗ ಸಿದ್ದರಾಮಯ್ಯ ಬಗ್ಗೆ ಮೋದಿಯವ್ರ ಬಗ್ಗೆ ಕೀಳಾಗಿ ಮಾತಾಡಿದ ಜನ ಒಪ್ತಾರನು? ಇಲ್ಲ, ಒಪ್ಪೋದಿಲ್ಲ. ಅದಕ್ಕೆ ನಾನು ಕೇಳ್ತಿದ್ದೀನಿ, ಅನಂತಕುಮಾರ್ ಹೆಗಡೆ ಅವರು ಕಳೆದ ನಾಲ್ಕು ಐದು ವರ್ಷದಿಂದ ಎಲ್ಲಿದ್ದರು ಅಂತ ನಾನು ಕೇಳ್ತಿದ್ದೀನಿ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಚುನಾವಣೆ ಇನ್ನೊಂದು ಮೂರಾರು ತಿಂಗಳು ಬಂದ ಲೋಕಸಭಾ ಎಲೆಕ್ಷನ್ ನೋಡಿ, ಇತ್ತೀಚೆಗೆ ಅಸೆಂಬ್ಲಿ ಎಲೆಕ್ಷನ್ದಲ್ಲಿ ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟ್ರು, ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಪಬ್ಲಿಕ್ ಮೀಟಿಂಗ್ ಮಾಡಿದರು ಕಾರವಾರದಲ್ಲಿನೋ ಸಿರ್ಸಿಯಲ್ಲೋ. ಆ ಪಬ್ಲಿಕ್ ಮೀಟಿಂಗಲ್ಲಿ, ಇಲೆಕ್ಷನ್ ಕ್ಯಾಂಪೇನ್ದಲ್ಲಿ ಅನಂತಕುಮಾರ್ ಹೆಗಡೆ ಇರಲೇ ಇಲ್ಲ. ಇದಕ್ಕೆ ಅವರೇ ಭಾರತೀಯ ಜನತಾ ಪಾರ್ಟಿ ಉತ್ತರ ಕೊಡಬೇಕು ಇದಕ್ಕೆ.
ಈ ಥರ ಏಕವಚನ ಪದನ ಮಾಡೋದಕ್ಕೆ ಪದ ಏನೋ ಈ ಥರ ವಿಶೇಷವಾಗಿ ಸಿದ್ದರಾಮಯ್ಯ ಈ ಥರ ಪದ ಪದಗಳನ್ನು ಬಳಕೆ ಮಾಡಿದರೆ ಇದು ಅವ್ರ ಸಂಸ್ಕೃತಿ ತೋರಿಸುತ್ತೆ ರೀ. ಈಗ ಈ ಥರ ಮಾತಾಡೋದ್ರಿಂದ what is he wants to achieve, ಏನು what is that he wants to prove his point? ಇದು ಖಂಡನೆ ಮಾಡ್ತೀವಿ. ಈ ಥರ ನಾವು ಮಾತನಾಡ್ಬೋದು, ಎಲ್ಲರೂ ವಿರುದ್ಧವಾಗಿ ಮಾತನಾಡ್ಬೋದು, ಇದು ನಮ್ಮ ಸಂಸ್ಕೃತಿ ಅಲ್ಲ, ಕಾಂಗ್ರೆಸ್ ಸಂಸ್ಕೃತಿ ಅಲ್ಲ. ಸಿದ್ದರಾಮಯ್ಯವರು ಈ ರಾಜ್ಯದಲ್ಲಿ ಕಳೆದ ಐವತ್ತು ವರ್ಷ ಮೂಲೆ ಮೂಲೆಗಳಿಂದ ಹಳ್ಳಿ ಹಳ್ಳಿಗಳಿಂದ ಬಂದಿರತಕ್ಕಂಥ ಒಬ್ಬ ನಾಯಕ, ಎಲ್ಲ ಶೋಷಿತ ವರ್ಗದ ಧ್ವನಿಯಾಗಿ ಈ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥ ನಾಯಕರಿಗೆ ಕೇವಲ ರಾಜಕೀಯಕ್ಕಾಗಿ ಚುನಾವಣೆ ಬಂದಿದ್ದಾವೆ ಅಂತ ಹೇಳಿ ಈ ಥರ ಮಾತಾಡಿದ್ರೆ ಇದು ಯಾವ ಧರ್ಮ ರೀ? ರಾಮನೂ ನಿಮಗೆ ತೋರಿಸ್ತಾನೆ, ಸೀತಾ ಮಾತೆನೂ ನಿಮಗೆ ತೋರಿಸ್ತಾಳೆ, ಶಿವನೂ ತೋರಿಸ್ತಾನೆ, ಪಾಂಡುರಂಗನೂ ತೋರಿಸ್ತಾನೆ, ಎಲ್ಲ ದೇವರು ನಿಮಗೆ ತೋರಿಸ್ತಾರೆ. ಈ ಪರಮಾವಧಿ ದಡ್ಡತನ ಹಿಡ್ಕೊಂಡು ಈ ಥರ ಮಾತನಾಡ್ತಕ್ಕಂಥದ್ದು ಖಂಡನೆ ಇದೆ.